ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Kannada Filmology, ನಾನು ನಿಮ್ಮ ವಿಶೇಷ್. ಈಗ ನಮ್ಮ ಜೊತೆ ಇದ್ದಾರೆ ಬ್ಯಾಡ್ ಚಿತ್ರತಂಡ. ಬನ್ನಿ ಅವ್ರನ್ನ ಮಾತಾಡ್ತಾ ಹೋಗೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಹೇಗಿದ್ರೆ ಸರ್?
ಚೆನ್ನಾಗಿದ್ದೀವಿ, ಚೆನ್ನಾಗಿದ್ದೀರಾ?
ಸೂಪರ್. ನೀವು ಹೇಗಿದ್ದೀರಾ ಮ್ಯಾಮ್?
ಆರಾಮ್, thank you.
Sir ಹೇಗಿದ್ದೀರಾ?
ಚೆನ್ನಾಗಿದೆ.
ಓಕೆ ಸರ್, ಬ್ಯಾಡ ಈ ಕತೆ ಹೇಗೆ ಶುರುವಾಯಿತು ಸರ್?
ಏನಂದರೆ ಫಸ್ಟ್ ಬೇಸಿಕಲಿ ಅಂದರೆ ಎಲ್ಲರೂ ಒಂದು ಹೀರೋ ಬಗ್ಗೆ, ಅದೇ ಹೀರೋ ಅಂದರೆ ಒಳ್ಳೆಯವನ ಬಗ್ಗೆನೇ ಕತೆ ಬರೀತಾರೆ. ಸೊ ಒಂದು ಸಿನಿಮಾದಲ್ಲಿ ಒಳ್ಳೆಯವರಿಲ್ಲ, ಎಲ್ಲ ಕೆಟ್ಟ ಕ್ಯಾರೆಕ್ಟರ್ಸ್ ಇಟ್ಕೊಂಡು ಒಂದು ಕತೆ ಬರೆದ್ರೆ ಹೆಂಗೆ ಅನ್ನೋದೇ ಫಸ್ಟ್ ಬೇಸಿಕಲಿ ಐಡಿಯಾ ಆ್ಯಕ್ಚುಲಿ. ಅದರಲ್ಲಿ ಅರಿಷದ್ ವರ್ಗ ಥಾಟ್ಸ್ನ ತಗೊಂಡು ಇನ್ಕಾಪ್ರೇಟ್ ಮಾಡಿದ್ವಿ. ಒಂದೊಂದು ಕ್ಯಾರೆಕ್ಟರ್ಗೂ ಒಂದೊಂದು ರಿಫ್ಲೆಕ್ಷನ್ಸ್ ಇರುತ್ತೆ ಅಂತ ಹೇಳಿ ಹಂಗೆ ಸ್ಟಾರ್ಟ್ ಮಾಡಿ ಅದರಲ್ಲಿ ಈ ರೋಷಮನ್ ಎಫೆಕ್ಟ್ ಅಂತ ಒಂದು ಸ್ಕ್ರೀನ್ ಪ್ಲೇ ಪ್ಯಾಟರ್ನ್ ಇದೆ ಆ್ಯಕ್ಚುಲಿ. ಸೊ ಆ ಪ್ಯಾಟರ್ನ್ನ ಇದರಲ್ಲಿ ಇನ್ಕಾಪ್ರೇಟ್ ಮಾಡಿದ್ವಿ. ಸೊ ಈ ಸಿನಿಮಾದ ಸ್ಪೆಷಾಲಿಟಿ ಏನಂತ ಹೇಳಿದ್ರೆ, ಈ ಸಿನಿಮಾದ ರೈಟಿಂಗು, ಈ ಸಿನಿಮಾದ ಸ್ಕ್ರೀನ್ ಪ್ಲೇ ಸ್ಟ್ರಕ್ಚರ್ ಏನು ಮಾಡಿದ್ದೀವಿ ಅದು ಈ ಸಿನಿಮಾದ ಬೆಸ್ಟ್ ಪಾರ್ಟ್ ಅಂತ ಹೇಳ್ಬೋದು.
ಸರ್, ನಿಮ್ಮ ಜರ್ನಿ ಹೇಗೆ ಶುರುವಾಯಿತು ಸರ್ ಬ್ಯಾಡ್?
ಅರ್ಜುನಣ್ಣ ಒಂದು ನನ್ನ ಫ್ಯಾಮಿಲಿ ಫ್ರೆಂಡು, ಅವರಿಂದ ಸ್ಟಾರ್ಟ್ ಆಗಿದಂಥ ಜರ್ನಿ ಬ್ಯಾಡ್. ಸರ್ನ ಇಂಟ್ರೊಡ್ಯೂಸ್ ಮಾಡಿದ್ರು ಫಸ್ಟ್ ನನಗೆ, ಈ ಥರ ಇದೆ ಮಗ ನೋಡು, ಪ್ಲಾನ್ ಮಾಡೋ ಹಾಗಿದ್ರೆ ಅಂತ. ನನಗೆ ಮುಂಚೆಯಿಂದ ಆಸೆ ಇತ್ತು ಅವರು ರಾಗ ಸಿನಿಮಾ ನೋಡಿದ್ಮೇಲೆ ಸರ್ ಜೊತೆ ವರ್ಕ್ ಮಾಡಬೇಕು ಅಂತ. ಅಲ್ಲಿಂದ ಕನೆಕ್ಟ್ ಆಗಿದ್ದಂಥ ಸಿನಿಮಾ ಬ್ಯಾಡ್.
ಮ್ಯಾಮ್, ಈ ಚಿತ್ರದಲ್ಲಿ ನಿಮ್ಮ ಪಾತ್ರ ಹೇಗಿರುತ್ತೆ?
ಬ್ಯಾಡ್ ಆಗಿದೆ, ತುಂಬಾ ಚೆನ್ನಾಗಿದೆ, ತುಂಬಾ ವಿಭಿನ್ನವಾಗಿರುವಂತ ಪಾತ್ರ. ಇಲ್ಲಿವರೆಗೂ ನಾನು ಈ ತರ ಒಂದು ಕ್ಯಾರೆಕ್ಟರ್ನ ಎಕ್ಸ್ಪ್ಲೋರ್ ಮಾಡಿಲ್ಲ. ತುಂಬಾ ಚಾಲೆಂಜಿಂಗ್ ಆಗಿತ್ತು. ಆ ಥರ ಅಂದ್ರೆ ಒಬ್ಬ ನಟಿಗೆ ಅಥವಾ ನಟಂಗೆ ಚಾಲೆಂಜಸ್ ಥ್ರೋ ಮಾಡಿದಾಗ ಅದನ್ನ ಏನಂತಾರೆ ಸ್ವೀಕಾರ ಮಾಡ್ಕೊಂಡು ಅದ್ರಲ್ಲಿ ಪ್ರೂವ್ ಮಾಡ್ಕೊಳ್ಳೋದು, I think it's ಒಳ್ಳೆ ಕಿಕ್ ಕೊಡುತ್ತೆ ಅದು ಒಬ್ಬ ನಟಿಯಾಗಿ ನನಗೆ. ಸೊ ಆ ಆಪರ್ಚುನಿಟಿ ನನಗೆ ಶೇಖರ್ ಸರ್ ಕೊಟ್ಟರು. I am forever thankful for it. ಚೆನ್ನಾಗಿ ಅಂದರೆ I hope I have given justice to the character.
ಹೇಳಲ್ಲ, ಬ್ರಿಲಿಯಂಟ್ ಪರ್ಫಾರ್ಮರು ಅಪೂರ್ವ ಅವ್ರ ಬಗ್ಗೆ ಹೇಳಿ.
ಯಾ, ಒಳ್ಳೆ ಕ್ಯಾರೆಕ್ಟರ್ ಆರ್ಟಿಸ್ಟ್ ಆಕ್ಚುಲಿ.
ಕ್ಯಾರೆಕ್ಟರ್ ಆರ್ಟಿಸ್ಟ್ ಇಲ್ಲ, is a brilliant performer.
ಈ ಸಿನಿಮಾದಲ್ಲಿ ಅದು ಚೇಂಜ್ ಆಗುತ್ತೆ.
ಓಕೆ
ಇವಾಗ ನೀವೇನು ಹೇಳಿದ್ರಿ, ಈ ಸಿನಿಮಾದಲ್ಲಿ ಚೇಂಜ್ ಆಗುತ್ತೆ ಪಕ್ಕ.
ಇಲ್ಲ, she's a brilliant actress. She has to go long way ಅನ್ನೋದು ನನ್ನ ಥಾಟು. ಯಾಕಂದರೆ ನಾನು ವರ್ಕ್ ಮಾಡಾದ್ಮೇಲೆ ಬೈ ಹಾರ್ಟ್ ಹೇಳ್ತೀನಿ that she has a very long way to go.
Sir, ಈ ಚಿತ್ರದಲ್ಲೇ ಯಾರು ಬ್ಯಾಡ್ ಯಾರು ಗುಡ್ ಅಂತ?
ಅದೇ ಈ ಸಿನಿಮಾದ ಸ್ಕ್ರೀನ್, I mean ಕ್ಯಾರೆಕ್ಟರ್ಸ್ಗಳ ಬಗ್ಗೆ ಹೇಳೋದಾದರೆ ಬ್ಯಾಡ್ ಕ್ಯಾರೆಕ್ಟರ್ಸ್ ಅಂತ ಹೇಳ್ಬೋದು, ಬಟ್ ಸಿನಿಮಾ ಗುಡ್ ಆಗಿರುತ್ತೆ.
ಸರ್, ನಿಮ್ದು ಟ್ರೈಲರಲ್ಲಿ ಒಂದು ಡೈಲಾಗ್ ಇದೆ, ಬೆನ್ನಿಗೆ ಚೂರಿ ಹಾಕೋರ್ಗೆ ಲಾಂಗ್ ಹಿಡಿದ್ರೆ ಸರಿ ಹೋಗೋದಂತ. ಸೊ ಈ ಸಿನಿಮಾಗೆ ಎಷ್ಟು ಆಗ್ತದೆ?
ಸಿನಿಮಾ ಕತೆಗೆ ತುಂಬಾ ಆಪ್ಟ್ ಆಗಿರುತ್ತೆ. ಇದು ಹೇಗೆ ಅಂದ್ರೆ ಸ್ಕ್ರಿಪ್ಟ್ಗೆ ಒಂದು ಇಂಪಾರ್ಟೆನ್ಸ್ ತುಂಬಾ ಇದೆ. ಕತೆನೇ ಹೀರೋ ಈ ಸಿನಿಮಾದಲ್ಲಿ. ಕತೆ ಹೆಂಗ್ ಕೇಳುತ್ತೋ ಅದ್ರ ತಕ್ಕಂಗೆ ಡೈಲಾಗ್ಸ್ ಇದೆ ಹೊರತು ಸುಮ್ಮನೆ ಏನೋ ಒಂದು ಹೀರೋಗ್ ಬರೀಬೇಕು, ಇಲ್ಲ ಈ ಮಾಸ್ ಡೈಲಾಗ್ ಹಾಕಿದ್ರೆ ಮಾತ್ರ ವರ್ಕ್ ಆಗುತ್ತೆ, ಅದನ್ನೆಲ್ಲ ಆ ತರ ಒಂದು ಹೀರೋ ಡೈಲಾಗ್ ಹೇಳ್ತಾರೆ ಅಂದ್ರೆ ಅದ್ರಲ್ಲಿ ತುಂಬಾ ಕಥೆ ಇದೆ.
ಹೌದು, ಅದು ರಿಯಲ್ ಲೈಫ್ಗೆ ಈಗಿನ ಯೂತ್ಸ್ಗೆ ತುಂಬಾ ಕನೆಕ್ಟ್ ಆಗುತ್ತೆ ಆ ಡೈಲಾಗ್.
100% ಆಗುತ್ತೆ. ಹೌದು.
ಮ್ಯಾಮ್, ನಿಮಗೆ ಈ ಟ್ರೈಲರಲ್ಲಿ ನೋಡಿದರೆ ನಿಮಗೆ ಒಂದು ಎಮೋಷನಲ್ ಅನ್ಸುತ್ತೆ. ಅದು ಕೆಪಾಳ ಹೊಡೆಯೋದು, ಆ ಸೀನ್ ಎಲ್ಲ ಹೇಗೆ ಫೇಸ್ ಮಾಡಿದ್ರೆ ಅವ್ರ ಹತ್ರ? ಅವ್ರು ನಿಮಗೆ ಹೊಡಿತಾರೆ.
ಅವ್ರ ಹತ್ರ ಹೊಡೆಸ್ಕೊಂಡಿದ್ದೆ ಹೆಂಗ ಅನ್ಸ್ತು ಅಂತ. ಇಲ್ಲ ಅಂದ್ರೆ ನನಗೆ ಶೂಟ್ ಮಾಡುವಾಗ ನಿಜವಾಗ್ಲೂ I enjoyed the process.
Okay.
Like I said, ತುಂಬಾ ಚಾಲೆಂಜಸ್ ಇತ್ತು ನಮ್ಗೆ ಶೂಟ್ ಮಾಡುವಾಗ, because ನಾವು ಸರ್ ಸೆಟ್ ಹಾಕ್ಸಿದ್ದು.
ಹ್ಮ್
ಅಂಡ್ I think ನಾವು ಸಮ್ಮರಲ್ಲೇ ಅಲ್ವಾ ಸರ್ ಶೂಟ್ ಮಾಡಿ? It was summer as it is, ಸಿಕ್ಕಾಪಟ್ಟೆ ಸೆಕೆ ಹೊಡಿತಿತ್ತು ನಮಗೆ.
ಹೌದು,
ಆ್ಯಂಡ್ ಗಾಯಗಳು ಮಾಡಿಸ್ಕೊಂಡು ಮೇಕಪ್ಪಲ್ಲಿ
ಅವ್ರು ಡೈಲಿ ಬಂದು ಒದೆ ತಿಂದಿಲ್ಲ ಅಂದ್ರೆ ಅವ್ರಿಗೆ ಇಷ್ಟ ಆಗ್ತಾ ಇಲ್ಲ. ನಂಗೆ ಹೊಡೀರಿ, ನಂಗೆ ಹೊಡೀರಿ ಅಂತ.
ನಿಜವಾಗ್ಲೂ ಫುಲ್ ಮುಕ್ಕಾಲ್ ಸಿನಿಮಾ ನಾನು ಅಂದ್ರೆ ಫುಲ್ ಒದೆ ತಿಂದಿರೋದೇನೆ.
ಒದೆ ತಿಂದಿರೋದೇ.
ಸೊ ಆ ಥರ ತುಂಬಾ ಚಾಲೆಂಜಿಂಗ್ ಆಗಿ ಇದ್ದಿದ್ದ ಪಾತ್ರ I have enjoyed a lot. ಅವ್ರ ಹತ್ರ ಹೊಡ್ಸ್ಕೊಂಡಿದ್ದು ಮಜಾ ಬಂತು. ಏನಕ್ಕೆ ಅಂತಂದ್ರೆ ಟೆಕ್ನಿಕಲಿ ಚೆನ್ನಾಗಿ ಶೂಟ್ ಮಾಡಿದೀವಿ ಇದನ್ನ. ಅಂದ್ರೆ ಸರ್ ಬಾಡಿ ಕ್ಯಾಮ್ರಾಸ್ನ ತರಿಸಿದ್ರು, ಬಾಡಿ ರಿಗ್ಸ್ನ.
ಹ್ಮ್ ಹ್ಮ್ ಹೌದು.
ಸೊ ಆಸ್ ಆಕ್ಟರ್ಸ್ ನಮ್ಗೇನು ಅಲ್ಲಿ ಕ್ಯಾಮ್ರಾ ಇರುತ್ತೆ, ಅದ್ರ ಮುಂದೆ ಆಕ್ಟ್ ಮಾಡಿ ಅಭ್ಯಾಸ ಇರುತ್ತೆ. ಕ್ಯಾಮ್ರಾನೇ ನಮ್ಮ ಮೈ ಮೇಲಿತ್ತು. ಅಂದ್ರೆ we were holding the cameras and then fight sequences, ಅಂದ್ರೆ ನಮ್ ತರ ಗಾಳಿಲೆಲ್ಲೋ ಹಿಂಗೆ ಎಗರ್ಕೊಂಡು ಬೀಳೋ ಹಂಗೆ, like we are all floating as characters ಒಂದಷ್ಟು ಸೀನ್ಗಳಲ್ಲಿ.
ಆಕ್ಚುಲಿ ಅವ್ರು ಟೆಕ್ನಿಕಲಿ ಅದೇನೋ ಕರೀತಾರೆ ಅದನ್ನ, ಏನ್ ಸರ್ ಅದೇನೋ ಎಫೆಕ್ಟ್
ಬಾಡಿ ಮೌಂಟ್.
ಹಾ, ಬಾಡಿ ಮೌಂಟ್.
ಅಲ್ಲ, ಅದೇನೋ ರೋಶಮಾನ್ ಎಫೆಕ್ಟ್ ಸಮಥಿಂಗ್ ಏನೋ.
ಹಾಂ,
ಹಾ, ಅದೇ. ಸೊ ಆ ತರ ಟೆಕ್ನಿಕಲಿ ತುಂಬಾ ಸೌಂಡ್ ಆಗಿರುವಂತಹ ಸಿನಿಮಾನಲ್ಲಿ ಕೆಲಸ ಮಾಡಿದ್ದು ತುಂಬಾ ಖುಷಿ ಇದೆ.
ಓಕೆ ಸರ್, ನೀವು ಈಗಿನ ಸಿನಿಮಾ ಇಂಡಸ್ಟ್ರಿ ಗೊತ್ತಿರೋದಾದ್ರೆ ಕತೆ ಫಸ್ಟೇ ಹೇಳ್ಬೇಕಾದ್ರೆ ಹೀರೋಯಿನ್ ಒಂದು ಈಗಿನ ಆರ್ಟಿಸ್ಟ್ಗಳದ್ದು ಮೈಂಡ್ ಸೆಟ್ ಲೈಕ್ ಅದು ನಮ್ಮನ್ನ ಚೆನ್ನಾಗಿ ತೋರಿಸ್ಬೇಕು, ನಮಗೆ ಹೊಡಿತಾರೆ ನಾವು ಓಡಿಸ್ಕೋಬೇಕಾ ಅನ್ನೋರೆಲ್ಲ ಇರ್ತಾರೆ. ಸೊ ಈ ಥರ ಆರ್ಟಿಸ್ಟ್ಗಳಿಗೆ ಸಪೋರ್ಟ್ ಮಾಡೋದು ಎಷ್ಟು ಮಟ್ಟಿಗೆ ಇದೆ ಅನ್ಸುತ್ತೆ ಸರ್ ನಿಮಗೆ? ಸಿನಿಮಾದಲ್ಲಿ ನಿಮ್ಗೆ ಈ ಥರ ವರ್ಕ್ ಮಾಡಿದ್ರಿಂದ ಎಷ್ಟು ತೂಕ ಕೊಡುತ್ತೆ?
ಇಲ್ಲ, ಹಂಗೆ ಹೇಳೋಕ್ಕಾಗಲ್ಲ. ಈಗ ನನ್ನ ಜೊತೆಗೆ ವರ್ಕ್ ಮಾಡೋಕ್ಕೆ ಮುಂಚೆನೇ ಪ್ರಿಪೇರ್ ಆಗಿರ್ತಾರೆ ಎಲ್ಲರೂ ಆ್ಯಕ್ಚುಲಿ. ಸೊ ಇವರು ನಾನು ಯಾವತ್ತೂ ಒಂದು ಜಾನರ್ನ ಟಚ್ ಮಾಡಿದಾಗ ಇನ್ನೊಂದು ಜಾನರ್ನ ನಾನು ಅದೇ ಜಾನರ್ನ ತಿರ್ಗಾ ನಾನು ಮುಟ್ಟಲ್ಲ actually for some time. Because ಯಾಕಂದರೆ ಆ ಜಾನರ್ಗೆ ನಾವು ಒಂದು ಏನು ಕಲ್ತ್ಕೊಂಡಿರ್ತೀವಿ ಅದು ಆ ಸಿನಿಮಾಗೆ ಮುಗ್ದಾದ್ಮೇಲೆ ಸ್ಯಾಚುರೇಟ್ ಆಗಿಬಿಡುತ್ತೆ. ಸೊ ಅದರಿಂದ ನಾವು ಇನ್ನೂ ಹೊಸದಾಗಿ ಪ್ರಯತ್ನ ಮಾಡ್ಬೇಕಂದ್ರೆ ಬೇರೆ ಜಾನರ್ಸ್ ಅಟೆಂಪ್ಟ್ ಮಾಡಿದಾಗ ಮಾತ್ರ ನಮ್ಗೆ ಹೊಸ ಪ್ರಯತ್ನ ಸಿಗುತ್ತೆ, ಇಲ್ಲಾಂದ್ರೆ ಅಲ್ಲೇ ಸುತ್ಕೊಂಡೇ ಇರ್ತೀವಿ.
ಹೌದು ಹೌದು.
ಫೈನಲಿ ಒಂದು ಎರಡನೇ ಮೂರನೇ ಸಿನಿಮಾಗೆ ಅದೇ ಶೇಡ್ಸ್ಗಳು ಶುರು ಆಗುತ್ತೆ, ಅದೇ ಡೈಲಾಗ್ಗಳು ಶುರು ಆಗುತ್ತೆ, ಅದೇ ಪ್ಯಾಟರ್ನ್ ಬರಕ್ಕೆ ಶುರು ಆಗುತ್ತೆ.
ಹ್ಮ್
ಸೊ ಆ ಥರ ನಾನು ಎಲ್ಲಾನು ಬೇರೆ ಬೇರೆ ಮಾಡ್ತಿದ್ದಾಗ, ಸೊ ನಾನು ಯಾರ ಜೊತೆಗೆ ವರ್ಕ್ ಮಾಡಕ್ಕೆ ಹೋಗ್ತೀನೋ ಅಲ್ಲಿ ಆಲ್ರೆಡಿ ಅವ್ರು ಪ್ರಿಪೇರ್ ಆಗಿಬಿಡ್ತಾರೆ.
ಓಕೆ.
ಸೊ ಇವ್ರ ಸಿನಿಮಾ ಸ್ಟೈಲ್ ಹಿಂಗಿದೆ ಅಂತ ಅಂದ್ಕೊಳ್ತಾರೆ. ಸೊ ಅದರಿಂದ ನನಗೆ ಆ ಕಂಫರ್ಟ್ ಝೋನ್ ಸಿಕ್ಕಿದೆ. ಸೊ ಯಾರೂ ಆ ಥರ ಕೇಳಕ್ಕೆ ಹೋಗಲ್ಲ ಜನರಲಿ.
ಓಕೆ ಸರ್, ಈ ಚಿತ್ರದಲ್ಲಿ ಮಾನ್ವಿತಾ ಅವರು ಇದ್ದಾರೆ. ಸೊ ಒಂದು ಸಾಂಗ್ ಕೂಡ ರಿಲೀಸ್ ಆಗಿದೆ. ಸೊ ಆ ಸಾಂಗ್ ಬಗ್ಗೆ ಹೇಳಿ.
ಸಾಂಗ್ ಅರ್ಜುನಣ್ಣ ಅಂತಂದ್ರೆ ಅರ್ಜುನ್ ಜನ್ಯ ಅವ್ರ ಬಗ್ಗೆ ನಿಮ್ಗೆ ಗೊತ್ತೇ ಇದೆ, ಯಾವುದೇ ಸಾಂಗ್ ಮಾಡಿದ್ರು ಸೂಪರ್ ಹಿಟ್ ಆಗುತ್ತೆ. ಆ ಥರ ಒಂದು ಕ್ವಾಲಿಟಿ ಸಾಂಗ್ಸ್ ಕೊಟ್ಟಿರ್ತಾರೆ.
ತುಂಬಾ ಚೆನ್ನಾಗಿದೆ ಸಾಂಗ್ಸ್. ಈಗ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ ಸಾಂಗ್ಸ್ ಕೇಳಿದ್ಮೇಲೆ. ಮಾತಿಗೂ ಮಾತಿಗೂ ಅಂತ ಒಂದು ಸಾಂಗ್ ಆಲ್ಮೋಸ್ಟ್ ನಾವು ರಿಲೀಸ್ ಮಾಡಿದ್ಮೇಲೆ ಒನ್ ಮಂತ್ ಟ್ರೆಂಡಿಂಗ್ ಅಲ್ಲಿ ಇತ್ತು.
ಹೌದು.
ಯೂಟ್ಯೂಬ್ ಅಲ್ಲಿ ಆಗ್ಬೋದು ಅಥವಾ ವಿಂಕ್ ಅಲ್ಲಿ, ಯಾಕಂದ್ರೆ ತುಂಬಾ ಟ್ರೆಂಡಿಂಗ್ ಇತ್ತು. ಆಮೇಲೆ ತುಂಬಾ ರೀಲ್ಸ್ ಮಾಡ್ತಿದ್ರು, ತುಂಬಾ ಜನ ಇಷ್ಟಪಟ್ಟು ಅವರೇ.
ಹ್ಮ್ ಹ್ಮ್ ಹ್ಮ್.
ಚೆನ್ನಾಗಿದೆ, ಚೆನ್ನಾಗಿ ವರ್ಕ್ ಆಗಿದೆ ಆಕ್ಚುಲಿ ಸಾಂಗ್ ಸಿನಿಮಾ.
ಸರ್, ಅವ್ರು ಹಳ್ಳಿ ಶೇಡಲ್ಲಿ ಕಾಣ್ತಾ ಇದಾರೆ, ಅವ್ರದ್ದು ಯಾವ ಥರ ಸರ್ ಪಾತ್ರ?
ಹೌದು ಸರ್, ಅದೇ ಇದರಲ್ಲಿ ಕೆಲವೊಂದು ಕ್ಲೂನ ಬಿಟ್ಕೊಡಕ್ಕಾಗಲ್ಲ. ಯಾಕಂದ್ರೆ ನಿಮ್ಗೆ ಅನ್ಸ್ಬೋದು ಇದು ಡಿಯೋಲ್ ಶೇಡ್ ಅಲ್ಲಿ ಇದೆಯಾ, ಹಳ್ಳಿ ಕತೆನಾ ಸಿಟಿ ಕತೆನಾ ಅಂತ. ಯಾಕಂದ್ರೆ ಈ ಸಿನಿಮಾ ಜಾಸ್ತಿ ಹೇಳಿದ್ರೆ ಸರಿ ಇಲ್ಲ, ನನಗ್ ಬೈತಾರೆ. ನೆಕ್ಸ್ಟ್ ಕ್ವಶನ್ ಅವ್ರಿಗೆ ಕೇಳ್ಬಿಡಿ.
ಹ್ಮ್ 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 ಹ್ಮ್
ಓಕೆ ಮ್ಯಾಮ್, ಈ ವರ್ಷದಲ್ಲಿ ನಿಮ್ದು ಆಲ್ಮೋಸ್ಟ್ ಎರಡು ಮೂವಿ ರಿಲೀಸ್ ಆಗಿದೆ, ಎರಡು ಚೆನ್ನಾಗಿ ಹೋಗಿದೆ. ಸೊ ನಿಮಗೆ ಎಲ್ಲದರಲ್ಲೂ ನಿಮಗೆ ಒಂದು ಡಿಫ್ರೆಂಟ್ ಶೇಡು ಜನರ ನಿಮ್ಮ ಆ್ಯಕ್ಟಿಂಗ್ನ ಎಕ್ಸ್ಪ್ಲೋರ್ ಮಾಡಿದ್ರ, ನಿಮಗೂ ಇನ್ನು ಯಾವ್ಯಾವ ಥರ ಮಾಡಬೇಕು ಅಂತ ಆಸೆ ಇದೆ ಮ್ಯಾಮ್?
ಅದೇ ಲೈಕ್ I said, ನಾನು ಮುಂಚೆ ಮಾಡದೇ ಇರುವಂಥದ್ದು ಪಾತ್ರಗಳನ್ನ ಎಕ್ಸ್ಪ್ಲೋರ್ ಮಾಡಕ್ ಇಷ್ಟಪಡ್ತೀನಿ. ಅಂದ್ರೆ ಈ ಎಕ್ಸಾರ್ಬಿಟೆಂಟ್ ಆಗಾದ್ರೆ ಯಾವುದೋ ಈ ಹೀರೋಯಿನ್ ಅಂತ ನಾನು ಕಾಣಿಸ್ಕೊಳ್ಳೋದಕ್ಕಿಂತ ನಂಬುವಂಥ ಪಾತ್ರಗಳನ್ನ ಮಾಡಕ್ ಇಷ್ಟಪಡ್ತೀನಿ. ಜನ ನಮ್ಮ ಸುತ್ತಮುತ್ತಲು ಇರುವಂತಹ ಕ್ಯಾರೆಕ್ಟರ್ಸು, ಇವಾಗ ಹಂಗೆ ಎಕ್ಸಾಂಪಲ್ ತಗೊಂಡ್ರೆ, ನಾನು if I was not an actress also, ನನ್ನ ಲೈಫಲ್ಲಿ ನಾನು ಹೀರೋಯಿನ್. ಇವಾಗ ನಿಮ್ಮ ಲೈಫಲ್ಲಿ ನೀವು ಹೀರೋ ಆಗಿರ್ತೀರಾ, because ನಿಮ್ಮ ಸುತ್ತಲೂ ನಡೀತಾ ಇರುತ್ತೆ. ನಿಮ್ಮ ಸುತ್ತಲೂ ಇರೋ ಅಂತ ಕ್ಯಾರೆಕ್ಟರ್ಸು ಸಪೋರ್ಟಿಂಗ್ ಕ್ಯಾರೆಕ್ಟರ್ಸ್ ಆಗಿರ್ತಾರೆ. ಸೊ ಆ ಥರ ಒಬ್ಬ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಕತೆನ ನಾನು ಮಾಡಕ್ ಇಷ್ಟಪಡ್ತೀನಿ. ಸೊ ಇಂಥದ್ದೇ ಬೇಕು ಅಂತಿಲ್ಲ, ನನಗೆ ಕೊಟ್ಟಿರೋದನ್ನ ನಾನು ಚೆನ್ನಾಗಿ ನಿಭಾಯಿಸಿ ಅದರಲ್ಲಿ ಹೆಸರು ಮಾಡಬೇಕು ಅನ್ನೋದು ಆಸೆ.
ಓಕೆ ಸರ್, ಶೂಟಿಂಗ್ ಎಲ್ಲೆಲ್ಲ ಆಗಿದೆ ಸರ್?
ಸೊ ಇದು ನಾವು ಬ್ಯಾಂಗ್ಳೂರು, ಔಟ್ಸ್ಕರ್ಟ್ಸ್ ಆಫ್ ಬ್ಯಾಂಗ್ಳೂರು ಮಾಡಿದ್ವಿ.
Okay sir.
Majority ಎಲ್ಲ ಆಕ್ಚುಲಿ ಸೆಟ್ ಹಾಕಿದ್ರು.
ಸೆಟಲ್ಲಿ
And ಒಂದ್ I would like to say is that I think Shekhar sir cinema ಅಂತಂದ್ರೆ it's a painting ಒಂದು, because ರಾಗ ನೋಡಿರೋರ್ಗೆ that experience we would all had as audiences.
ಹ್ಞೂ
ಈ ಸಿನಿಮಾಲು ಕೂಡ every frame looks like a painting. Every frame ನಲ್ಲಿರುವಂಥ ಕಲರ್ಸ್ನ ಇವರೇ ಖುದ್ದಾಗಿ ಒಂದು ಕಾಸ್ಟ್ಯೂಮ್ಸ್ ಇಂದ ಹಿಡಿದು, yeah, everything is under his ಇದು ಏನಂತಾರೆ, ಅವರೇ ಮಾನಿಟರ್ ಮಾಡಿರ್ತಾರೆ ಅದನ್ನ.
ಇವನ್ ಆ DI camera work ಇರ್ಬೋದು.
ಅಂಡ್ ಒಂದು ಕಾಸ್ಟ್ಯೂಮ್ ಕಲರು ಅಥವಾ ಒಂದು ಬ್ಯಾಕ್ ಗ್ರೌಂಡ್ ಕಲರು, ಆ ಟೋನ್ ಆಫ್ the ಸೀನು, ಪ್ರತಿಯೊಂದನ್ನು ತುಂಬಾ ಪ್ರಿಸೈಸ್ ಆಗಿ ಡಿಸೈಡ್ ಮಾಡಿರ್ತಾರೆ ಇವರು. ಸೊ it's beautiful, visually ತುಂಬಾ ಟ್ರೀಟಿಂಗ್ ಆಗಿದೆ ಇದು.
ಸರ್, ನಿಮಗೆ ಚಾಲೆಂಜಸ್ ಇರೋಂಥ ಸೀನ್ಗಳು ಯಾವ್ದಾರು ಅನ್ನಿಸ್ತಾ ಸರ್ ಈ?
ಇಡೀ ಸಿನಿಮಾ ಚಾಲೆಂಜ್ ಆಗಿತ್ತು ಸರ್. ಆಲ್ಮೋಸ್ಟ್ ನಾವು ಸೆಟ್ಟಲ್ಲಿ ಏನ್ ವರ್ಕ್ ಮಾಡಿದ್ವಿ ಅದೆಲ್ಲ ತುಂಬಾ ಕಷ್ಟಪಟ್ಟಿದ್ವಿ.
ಹ್ಮ್
ಆಲ್ಮೋಸ್ಟ್ ಒಂದು 20 days double call sheet ಮಾಡಿದ್ವಿ, ಬೇಕಾದ್ರೆ ನೈಟ್ ಎಫೆಕ್ಟ್ ಅದು ಇದು ಏನೋ ಬೇಕು ಅಂತ
ಹೌದು.
ಹ್ಮ್
ತುಂಬಾ ಕಷ್ಟಪಟ್ಟಿದ್ವಿ. ಈ ಸಿನಿಮಾ ಲವ್ ಸಿನಿಮಾಸ್ ಆಗ್ಬೋದು ಅಥವಾ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ತುಂಬಾ ಈಸಿ ಇದೆ. ಆಸ್ ಅ ಆಕ್ಟರ್ ವರ್ಕ್ ಮಾಡೋದು ತುಂಬಾ ಈಸಿ ಅನ್ಸುತ್ತೆ. ಬಟ್ ಈ ತರ ಸಿನಿಮಾ ಚೂಸ್ ಮಾಡೋದು ತುಂಬಾ ಕಷ್ಟ ಸರ್, ತುಂಬಾ ಕಷ್ಟ ಅದು.
ಓಕೆ.
ಬಟ್ ಅದ್ರದ್ದು ರಿಸಲ್ಟ್ ಸ್ಕ್ರೀನ್ ಮೇಲೆ ನೋಡಿದಾಗ ಅಷ್ಟು ಎಫರ್ಟ್ಸ್ಗೆ ಓಕೆ, ನಮ್ಗೆ ಒಂದೊಳ್ಳೆ ಗುಡ್ ಥಿಂಗ್ ನಮಗೆ ಲೈಫಲ್ಲಿ ಬರ್ತಾ ಇದೆ ಅನ್ನೋ ಒಂದು ಖುಷಿ ಇದೆ.
ಓಕೆ ಸರ್, ಟ್ರೈಲರ್ ನೋಡಿದ್ರೆ ಫುಲ್ ಮಾಸ್ ಎಲಿಮೆಂಟ್ಸ್ ಕಾಣುತ್ತೆ ಸರ್, ಮಾಸ್ ಮೂವಿ ಅನ್ಸುತ್ತೆ. ಅದು ಬಿಟ್ಟು ಬೇರೆ ಎಲಿಮೆಂಟ್ಸ್ ಎಮೋಷನಲ್ ಆಗಿ ಏನಾದರೂ ಕಾಣಿಸುತ್ತೆ ಸರ್ ಮೂವಿಲಿ?
ಇಲ್ಲ, ಸಿನಿಮಾನೇ ಎಮೋಷ್ನಲ್ ಸಿನಿಮಾನೇ ಆ್ಯಕ್ಚುಲಿ.
ಓಕೆ.
ಹೇಳ್ಬೇಕಂದ್ರೆ. ಎಮೋಷನ್ ಅಂತ ಹೇಳಿದ್ರೆ ಬರೀ ಅಳೋದು ಅನ್ನೋದಲ್ಲ, all forms of emotion, human ನೇಚರ್ಸಲ್ಲಿರೋ ಎಲ್ಲ ಫಾರ್ಮ್ ಆಫ್ ಎಮೋಷನ್ಸ್ನು ಒಂದೊಂದು ಗ್ರಾಫಲ್ಲಿ ಹೋಗ್ತಾ ಇರುತ್ತೆ ಈ ಸಿನಿಮಾದ ಬೆಸ್ಟ್ ಪಾರ್ಟು. ಆ್ಯಂಡ್ ಈ ಸಿನಿಮಾ ಮಾಸ್ ಸಿನಿಮಾ ಅಂತ ನನಗೇನೋ ಕ್ಯಾಟಗರೈಸ್ ಮಾಡೋದಕ್ಕಿಂತ ಇದು ಒಂದು ಮಾಡರ್ನ್ ಕ್ರಿಯೇಟಿವ್ ಸಿನಿಮಾ ಅಂತ ಹೇಳ್ಬೋದು ನನ್ನ ಪ್ರಕಾರ. ಆ್ಯಕ್ಚುಲಿ ಇದು ರೆಗ್ಯುಲರ್ ಮಾಸ್ ಮಸಾಲ ಒಳಗಡೆ ಎಲ್ಲೂ ಬರೋದೇ ಇಲ್ಲ. ಇದು ಇದರಲ್ಲಿ ಒಂದು ಆಫ್ ಬೀಟ್ ಟಚ್ಚು ಇದೆ, ಕಮರ್ಷಿಯಲ್ ಪ್ಯಾಟರ್ನು ಇದೆ. ಸೊ ಇದನ್ನ ಮಾಡರ್ನ್ ಸಿನಿಮಾ ಅಂತ ಡೆಫಿನೆಟ್ ಆಗಿ ನಾವು ಹೇಳ್ಬೋದು.
ಸರ್, ಸಿನಿಮಾದಲ್ಲೇ, ಸಿನಿಮಾ ಅನ್ನೋ ಇಂಡಸ್ಟ್ರಿಲೇ ನಿಮಗೆ ಹೋಲ್ ಬಂದಾಗಿಂದ ನೀವು ಸಿನಿಮಾನ ಫುಲ್ ಪ್ರೊಫೆಷನಲ್ ಆಗಿ ತಗೊಂಡಿದ್ರ. ಸೊ ಅದು ಬಿಟ್ಟು ನಿಮಗೆ ಆಕ್ಟರ್ಗಳಂದ್ರೆ ಈಗ ಹೊರಗಡೆ ಇನ್ವೆಸ್ಟ್ಮೆಂಟ್ ಮಾಡಿ ಬಿಸ್ನೆಸ್ಗಳು ಆ ಥರ ಎಲ್ಲ ಇರುತ್ತೆ. ಸೊ ನಿಮ್ಮದು ಒಂದು ಜ್ಯುವೆಲರಿ ಶಾಪ್ ಎಲ್ಲ ಚೆನ್ನಾಗಿ ಇದಾಗ್ತದೆ.
ಹೌದು
ಸೊ ಅದು ಹೇಗೆ ನಡೀತದೆ ಸರ್? ಯಾರು ನಡೆಸ್ತಾ ಇರ್ತಾರೆ?
ಸರ್, ನಾನೇ ನೋಡ್ಕೋತೀನಿ. ನನ್ಗೆ ಹೇಗೆ ಅಂದ್ರೆ ಬೈ ಪ್ಯಾಷನ್ ನನ್ಗೆ ಇಂಡಸ್ಟ್ರಿ, ಬಿಸ್ನೆಸ್ ಅಂತ ಬಂದಾಗ ಅದು ನಂದು ಲೈಫ್ ಸ್ಟೈಲೇ ಬೇರೆ ಬೇರೆ ತರ ಇರುತ್ತೆ. ನಾನು ಬೇರೆ ತರನೇ ವ್ಯಕ್ತಿಯಾಗಿ ಕಾಣಿಸ್ತೀನಿ ಎಲ್ರಿಗೂ. ಹೌದು, ನಂದು ಜ್ಯುವೆಲರಿ ಶೋರೂಮ್ಸ್ ಇದೆ. ಹಾಗೆ ವೃಕ್ಷ ಸಿಲ್ಕ್ಸ್ ಅಂತ ರೀಸೆಂಟ್ ಆಗಿ ಇಂಟ್ರೊಡ್ಯೂಸ್ ಮಾಡಿದ್ವಿ, ಅದೊಂದು ರನ್ ಆಗ್ತಿದೆ. ಮತ್ತೆ ಶೋಭಾ ಎಲೆಕ್ಟ್ರಾನಿಕ್ಸ್ ಅಂತ ಇದೆ, ಎಲೆಕ್ಟ್ರಾನಿಕ್ಸ್ ಬಿಸ್ನೆಸ್ ಅಲ್ಲಿ ಇದೀವಿ. ಎಲ್ಲಾ ತರದಲ್ಲೂ ಕಷ್ಟ ಪಡ್ತಾ ಇದೀವಿ ಸರ್.
ಓಕೆ ಮ್ಯಾಮ್, ಈಗ ಹೊರಗಡೆ ಪೇರೆಂಟ್ಸ್ ಇರ್ಬೋದು ಅಥವಾ ಸಿನಿಮಾಗೆ ಬರಬೇಕು ಅಂತಿರೋರು, ಯೂಶಲಿ ಅವ್ರಿಗೆ ಒಂದು ಕ್ವಶನ್ ಇರುತ್ತೆ, ಸಿನಿಮಾದಲ್ಲೇ ಆಕ್ಟ್ ಮಾಡ್ತಾ ಇರ್ತಿಲ್ವ, ನಿಮ್ಗೇನ್ ಬಿಡಿ ದುಡ್ಡು ಬರ್ತಾ ಇರುತ್ತೆ ಹಾಗೆಲ್ಲ ಅನ್ಸಿರುತ್ತೆ. ನಿಮಗೆ ಜೆನ್ಯೂನ್ ಆಗಿ ನಿಮ್ ಪರ್ಸ್ನಲಿ ಸಿನಿಮಾಯಿಂದ ನಾನು ತುಂಬಾ ಅರ್ನ್ ಮಾಡಿದೆ ಅಂತ ಏನಾದ್ರು ಅನ್ಸಿದೆ ಮ್ಯಾಮ್? ಆಗಿದೆಯಾ ಅದು?
ಸಿನಿಮಾಯಿಂದ ತುಂಬಾ ಪ್ರೀತಿ ಮತ್ತೆ ಗೌರವ ಇಷ್ಟನ್ನು ಖಂಡಿತ ಸಂಪಾದನೆ ಮಾಡಿದ್ದೀನಿ. ಬಹುಶಃ ಅಂದ್ರೆ ದುಡ್ಡು ನನ್ಗೇನ್ ಅನ್ಸುತ್ತೆ ಗೊತ್ತಾ, ದುಡ್ಡು ಬರುತ್ತೆ, ನಾವು the more we run behind it, it will never come to us. But cinema ಇಂಡಸ್ಟ್ರಿನಲ್ಲಿ ದುಡ್ಡನ್ನ ನಂಬ್ಕೊಂಡು ಬರಬಾರ್ದು.
ಓಕೆ.
ದುಡ್ಡಿಗೋಸ್ಕರ ಅಥವಾ ದುಡ್ಡು ಬಂದ್ಬಿಡುತ್ತೆ ಅನ್ನೋ ಕಾರಣಕ್ಕೆ ಸಿನಿಮಾ ಇಂಡಸ್ಟ್ರಿ ಖಂಡಿತ ಬರಬಾರ್ದು ನಿಜವಾಗ್ಲು.
ಪ್ಯಾಷನ್ ಇದ್ರೆ ಮಾತ್ರ.
ಅಂದ್ರೆ ನನಗೆ ಅಟ್ಲೀಸ್ಟ್ ಅಂದ್ರೆ ಸಿನಿಮಾನಲ್ಲಿ ಸಿಕ್ಕಿರೋ ದುಡ್ಡಿಂದ ಮನೆ ನಡೀತಿದೆ ಹಂಗಿಲ್ಲ, ಇದು ನನ್ಗೆ ಇಷ್ಟ, ಅದಕ್ಕೆ ನಾ ಇದನ್ನ ಮಾಡ್ತಿದ್ದೀನಿ.
ಓಕೆ.
ಆ್ಯಂಡ್ ಇಂಡಸ್ಟ್ರಿನಲ್ಲಿ ಸ್ವಲ್ಪ ಕಷ್ಟ ಇದೆ financially, especially at this time in the market. I think ಸ್ವಲ್ಪ ಸಿನಿಮಾ ಮಾಡೋರಿಗೆ ಅಂದ್ರೆ ಪ್ರೊಡ್ಯೂಸರ್ಸಿಗೂ ಕಷ್ಟ ಇದೆ. ನಾನು ಆಸ್ ಅನ್ ಆಕ್ಟರ್ ಅಷ್ಟೇ ಯೋಚನೆ ಮಾಡ್ತಿಲ್ಲ, because ಇನ್ವೆಸ್ಟರ್ಸಿಗೆ ಹಾಕಿರೋ ದುಡ್ಡು ಅವ್ರಿಗೆ ಬಂದಿಲ್ಲ ಅಂತಂದ್ರೆ ಅವ್ರಿಗೆ ಇನ್ನೂ ದೊಡ್ಡ ಲಾಸ್ ಆಗುತ್ತೆ. ನಮಗ್ ಪ್ರಾಬಬ್ಲಿ ಸಿನಿಮಾನಲ್ಲಿ ಒಂದು 5% ಸಿನಿಮಾದ ಇಡೀ ಬಜೆಟ್ ಎಷ್ಟಿರುತ್ತೋ ಅದ್ರಲ್ಲಿ ಒಂದು 5% ದುಡ್ಡು ನಮಗ್ ಬರ್ತಿರುತ್ತೆ ಅನ್ಕೊಳ್ಳಿ. ಬಟ್ ಅವ್ರಿಗೆ ಅಷ್ಟು ದುಡ್ಡು ರಿಕವರ್ ಮಾಡ್ಕೊಳ್ಳೋದು ಅಟ್ this point ಸ್ವಲ್ಪ ಕಷ್ಟ ಇದೆ. ಬಟ್ ಯಾ, ಕಷ್ಟ.
ಸರ್, ನೀವೇನ್ ಸಜೆಸ್ಟ್ ಮಾಡ್ತೀರಾ ಈಗಿನ ಯೂತ್ಸ್ಗೆ, ಸಿನಿಮಾಗೆ ಬರಬೇಕು ಅಂತಿರೋರ್ಗೆ? ಇದನ್ನೇ ನಂಬಿಟ್ಟಿರ್ತಾರೆ, ಅಂದ್ರೆ ನಾವು ಥಿಯೇಟರ್ ಮಾಡ್ತಾರೆ, ನಾಟಕಗಳೆಲ್ಲ ಮಾಡ್ಕೊಂಡು, ಸೊ ನಾನು ಸಿನಿಮಾಗೆ ಬಂದೆ ಇಲ್ಲೇ ಮಾಡ್ತಾ ಹೋಗೋಣ ಅಂತ ಇರ್ತಾರೆ. ಸೊ ಅವರಿಗೆ ಆದಷ್ಟು ಬೇಗ ಎಚ್ಚೆತ್ಕೋಬೇಕು ಅಂದ್ರೆ ಏನಿರುತ್ತೆ ಸರ್?
ಸರ್, ಸಿನಿಮಾಗೆ ಬರ್ಬೇಕು ಅಂದ್ರೆ ಒಂದ್ ಥಿಂಗ್ ನೀವು ಪ್ರಿಪೇರ್ ಆಗ್ಬೇಕು. ನಾನು ಹೀರೋ ಆಗಿ ಹೀರೋಯಿನ್ ಆಗಿ ಬರ್ತೀನಿ ಅನ್ನೋದು ಸುಳ್ಳು ಮಾತು.
ಓಕೆ.
ಈಗಿನ ಒಂದು ಟ್ರೆಂಡ್ ಅಲ್ಲಿ ಸುಳ್ಳು ಮಾತು. ನಾನು ಒಂದು ಆಕ್ಟರ್ ಆಗಿ ಬರ್ತೀನಿ ಅಂದ್ರೆ ಇಂಡಸ್ಟ್ರಿ ಬನ್ನಿ, ನಿಮಗೆ ನಿಜವಾಗ್ಲೂ ಜನ ನಿಮ್ಮನ್ನ ಹೀರೋ ಆಗಿ ಎಕ್ಸೆಪ್ಟ್ ಮಾಡಿದ್ರೆ ಅಥವಾ ಹೀರೋಯಿನ್ ಆಗಿ ನಿಮ್ಮನ್ನ ತಗೋತಾರೆ ಅಂದ್ರೆ ಅದು ಜನಕ್ಕೆ ಬಿಟ್ಟಿದ್ದು. ನೀವೇನ್ ಮಾಡ್ಬೇಕು ಅನ್ನೋದು ನಿಮ್ಮ ಥಾಟ್ಸ್ ಅಲ್ಲಿ ಇರ್ಬೇಕು ಅನ್ನೋದು ಅಷ್ಟೇ.
ಓಕೆ ಸರ್, ಸಿನಿಮಾ ಇಂಡಸ್ಟ್ರಿಗಳಿಗೆ ರೈಟರ್ಗಳ ಅವಶ್ಯಕತೆ ತುಂಬ ಇದೆ. ಸೊ ಅವರಿಗೂ ಒಂದು ಪೇಮೆಂಟ್ ಅಂತ ಎಲ್ಲ ಕೊಡೋ ಅವಶ್ಯಕತೆ ಇದೆ. ಸೊ ರೈಟರ್ಸ್ಗೆ ಕರೆಕ್ಟ್ ಪೇಮೆಂಟ್ಸ್ ಎಲ್ಲ ಸಿಗ್ತಾ ಇದೆಯಾ ಅಥವಾ ಎಷ್ಟು ಇನ್ನೂ ಬರಬೇಕಾಗಿದೆ ರೈಟರ್ಸ್?
ನನಗೆ ಸರ್ ನೋಡ್ತಿದ್ದೀರಾ
ಇಲ್ಲ ಇಲ್ಲ, ರೈಟರ್ಸ್ಗೆ ಆ್ಯಕ್ಚುಲಿ ಏನು ಸಿಗಬೇಕೋ ಆ ಗೌರವ ಸಿಗ್ತಿಲ್ಲ ಅನ್ನೋದು
ಯಾಕೆ
ಹೌದು
ನಾನು ಸ್ಟ್ರಾಂಗ್ ಆಗಿ ಹೇಳ್ತೀನಿ.
ನಮ್ಮ ಇಂಡಸ್ಟ್ರಿಗೆ ತುಂಬಾ ಅವಶ್ಯಕತೆ ಇದೆ ರೈಟ್ಸ್.
ಹೌದು,
ಯಾಕಂದರೆ ಒಂದು ಸಿನಿಮಾದ ಹೈಯೆಸ್ಟ್ ಕ್ರಿಯೇಟಿವ್ ಪಾಯಿಂಟ್ ರೈಟಿಂಗಿಂದಾನೇ ಶುರುವಾಗುತ್ತೆ.
ಕರೆಕ್ಟ್.
ಹೌದು,
ಯಾಕಂದರೆ ಇಲ್ಲಿ ಏನು ಶುರುವಾಗುತ್ತೋ ಇದನ್ನೇ ಡೆಕೋರೇಟ್ ಮಾಡ್ತಾ ಹೋಗಿ ಹೋಗಿ ಅದರ್ ಡಿಪಾರ್ಟ್ಮೆಂಟ್ಸ್ಗಳು ಜಾಯ್ನ್ ಆಗ್ತಾ ಹೋಗುತ್ತೆ.
ಅದೇ.
ಸೊ ಇಲ್ಲಿ ಕ್ರಿಯೇಟಿವ್ ಆಗಿ ಅನಿಸಿಲ್ಲ ಅಂದರೆ ಏನೂ ಕ್ರಿಯೇಟಿವ್ ಆಗಿ ಇರಲ್ಲ. ಸೊ ಇಲ್ಲಿ ನಮ್ಗೇನು ಗೌರವ ಸಿಗಬೇಕೋ ಅದು ಸಿಗ್ತಿಲ್ಲ ಅನ್ನೋದು ಸ್ಟ್ರಾಂಗ್ ಆಗಿ ನಾನು ಹೇಳ್ತೀನಿ ಆ್ಯಕ್ಚುಲಿ.
ಸರ್? ನಮ್ಮ ಸಿನಿಮಾದಲ್ಲಿ ಸಿಕ್ಕಿದೆಯಾ ಸರ್?
ಹೌದು
ನಾನು ಓವರ್ ಆಲ್ ಸ್ಯಾಂಡಲ್ವುಡ್ ಇದ್ರಲ್ಲಿ ಕೇಳಿದ್ದು, ನಮ್ಮ ಇಂಡಸ್ಟ್ರಿ
ಹೌದು,
ಇಲ್ಲ, ಆಕ್ಚುಲಿ ಅದು
ಕೇಳಿದ್ದು.
ಯಾ ಯಾ ಯಾ
ನಿಜಾನೇ ಅದು
ಅವಶ್ಯಕತೆ ಇದೆ ಆಕ್ಚುಲಿ.
ಹೌದು ಹೌದು ಹೌದು,
ನಾವು ಹೊರಗಡೆಯಿಂದ ತುಂಬಾ ಕೇಳಿದೀವಿ. ಯಾಕಂದ್ರೆ ಅವರು ಸಿನಿಮಾ ಮೇಲ್ಮೇಲೆ ಕಾಣ್ತಿರೋರು ಮಾತ್ರ ಕಾಣ್ತಿರ್ತಾರೆ, ಯಾಕಂದ್ರೆ ಮುಂದೆ ಅವನ್ನ ಸ್ವಲ್ಪ ಮುಂದೆ ತಂದಷ್ಟು ಚೆನ್ನಾಗಿದೆ.
ಕರೆಕ್ಟ್.
ಓಕೆ ಸರ್, ಈ ಸಿನಿಮಾದಲ್ಲೇ ಇನ್ನೂ ಯಾರು ಸ್ಟಾರ್ ಕ್ಯಾಸ್ಟ್ ಇದ್ರಲ್ಲ ಸರ್, ಬೇರೆ ಆಕ್ಟರ್ಗಳು ಯಾರು?
ಮಾನ್ವಿತಾ ಅವರಿದ್ದಾರೆ. ಆ್ಯಂಡ್ ಈ ಸಿನಿಮಾದಲ್ಲಿ ಒಂದು ಹೆಂಗಂದ್ರೆ, ಈ ಸಿನಿಮಾ ಬರ್ದಾಗ ಈ ಕ್ಯಾರೆಕ್ಟರ್ಗಳ ಔಟ್ಲುಕ್ ಹಿಂಗಿರ್ಬೇಕು ಅಂತ ಹೇಳಿದಾಗ ಆ ಥರದ್ದು ಯಾರು ಸಿಗ್ತಾರೋ ಅವ್ರನ್ನೇ ನಾವು ಹುಡುಕಿ ಕಾಸ್ಟ್ ಮಾಡಿದ್ವಿ.
ಹೌದು, ಸುಮಾ ಹೊಸ ಪ್ರತಿಭೆ. ಹೌದು.
ಅದರಲ್ಲಿ ನೋಡಿದ್ರೆ ಸಾಯಿ ಸಾಯಿ ಕೃಷ್ಣ ಅವರು,
ಸಾಯಿ ಕೃಷ್ಣ.
ಹ್ಮ್.
ಅವ್ರು ಬೇಸಿಕಲಿ ಡಿಸೈನರ್ ಆ್ಯಕ್ಚುಲಿ, ಪೋಸ್ಟರ್ಸು ಇದೆಲ್ಲ ಸಾಯಿ ಪ್ರಕಾಶ್ ಸರ್ ಅವರ ಸನ್ನು.
ಮಗ.
Okay okay.
So ಅವರು ಯಾವಾಗ ನೋಡಿದ್ರು ನನ್ಗೆ ಆರ್ಟಿಸ್ಟಿಕ್ ಆಗೇ ಕಾಣ್ತಾರೆ ಆ್ಯಕ್ಚುಲಿ. ಅವರು ಫೇಸ್ ಸ್ಟ್ರಕ್ಚರಲ್ಲಿ ಒಂದು ಆರ್ಟಿಸ್ಟಿಕ್ ಆಗೇ ಕಾಣ್ತಾರೆ.
ಹ್ಮ್
ಸೊ ಅವ್ರನ್ನ ಯಾವತ್ತೂ ಒಂದಿನ ಕರೆಕ್ಟಾಗಿ ನಾನು ಹಿಡ್ಕೊಳ್ತೀನಿ ಅಂತ ಅನಿಸ್ತು, ಈ ಸಿನಿಮಾಗೆ ಸಿಕ್ಕಿದ್ರು.
ಹ್ಮ್
ಸೊ ಅವರು ಸರಿ. ಆ್ಯಂಡ್ ಮಂಜು ಮಾಸ್ಟರ್
ಅಶ್ವಿನಿ.
ಹ್ಮ್.
ಅವರು choreograph, actually dancer basically, Zee, I mean DKD ಇದ್ರಲ್ಲೆಲ್ಲ dance program ಮಾಡ್ತಾರೆ.
sir. DKD
ಸೊ ಅವ್ರು ನೋಡಿದಾಗ ನನ್ಗೆ ಕರೆಕ್ಟಾಗಿ ಅನ್ನಿಸ್ತು. ಸೊ ಅವ್ರನ್ನೂ ಇದು ಮಾಡಿದ್ವಿ, ಚೂಸ್ ಮಾಡಿದ್ವಿ. ಅಶ್ವಿನಿ ಅಂತ brilliant actress actually. So hidden talent ಅಂತ ಹೇಳ್ಬೋದು ಅವರು ಆ್ಯಕ್ಚುಲಿ. She is, ಅವರು ಆ್ಯಕ್ಟ್ ಮಾಡಿದ್ದಾರೆ ಈ ಸಿನಿಮಾದಲ್ಲಿ.
ಹೌದು.
ಸೊ ಈ ಥರ ಲಾಟ್ ಆಫ್ ಸ್ಟಾರ್ ಕಾಸ್ಟ್ಸ್ ಇದ್ದಾರೆ ಆ್ಯಕ್ಚುಲಿ.
ಸರ್, ನಿಮಗೆ ಆಕ್ಟಿಂಗ್ ಫೀಲ್ಡಿಗೆ ಬರೋಕೆ ಇನ್ಸ್ಪಿರೇಷನ್ ಅಂದ್ರೆ ಯಾರು ಸರ್ ನಮ್ಮ ಇಂಡಸ್ಟ್ರಿಲಿ?
ಆ ಥರ ಏನೂ ಇಲ್ಲ ಸರ್. ಒನ್ ಡೇ ಈ ಥರ ಡಿಸೈಡ್ ಆಯ್ತು, ಮಾಡೋಣ ಚೆನ್ನಾಗಿರುತ್ತೆ. ಯಾಕಂದ್ರೆ ತುಂಬಾ ಜನ, ನಾನ್ ಬಂದಾಗ ನನ್ನ ಫಸ್ಟ್ ಸಿನಿಮಾ ಪ್ರೀತಿಯ ರಾಯಭಾರಿ 2018 ಅಲ್ಲಿ ಲಾಂಚ್ ಆಗಿತ್ತು. ಆ ಟೈಮಲ್ಲಿ ಒಂದಷ್ಟು ಹೀರೋಸ್ ಬರ್ತಾ ಇದ್ರು. ಅವಾಗ ನನ್ಗೆ ಮನೇಲಿ ಒಂದಷ್ಟು ಖುಷಿ ಇತ್ತು, ನೋಡು ಎಲ್ಲರೂ ಏನೇನೋ ತುಂಬಾ ಟ್ಯಾಲೆಂಟ್ ಇದೆ, ನೀನೇನ್ ಯಾಕೆ ಈ ತರ ಮಾಡಬಾರ್ದು, ನೋಡು ಟ್ರೈ ಮಾಡು ಅನ್ನೋ ಥರ ಒಂದಷ್ಟು ಆಕ್ಟಿಂಗ್ ಕ್ಲಾಸಸ್ಗೆ, ಡ್ಯಾನ್ಸ್ ಕ್ಲಾಸಸ್ಗೆ ಆ ಥರ ಎಲ್ಲ ಪುಷ್ ಮಾಡಿದ್ರು. I don't know, ಒಂದು ಸಿನಿಮಾ ಇಂಡಸ್ಟ್ರಿಗೆ ಅಂದ್ರೆ ಒಂದ್ಸರಿ ಬಣ್ಣ ಹಚ್ಚಿದ್ಮೇಲೆ ಬಿಡಲ್ಲ ಅಂತಾರಲ್ಲ, ಹಾಗೆ ಒನ್ಸ್ ಬಂದ್ಮೇಲೆ ಅದು ಈಚೆ ಕೆಲ್ಸಲ್ಲ, ಹೊರಗಡೆ ಹೋಗ್ತಾ ಇರ್ಬೇಕಷ್ಟೇ.
ಹೌದು ಮ್ಯಾಮ್, ನೀವು ಫಾಲೋ ಮಾಡೋಂಥ ಆಕ್ಟರ್ಸ್ ಯಾರು ಮ್ಯಾಮ್?
ನನಗೆ ಆಕ್ಚುಲಿ ತುಂಬಾ ಕಲ್ಪನಾ ಅವರು ನಂಗೆ ತುಂಬಾ ಇನ್ಫ್ಲೂಯೆನ್ಸ್ ಆಗಿದ್ದೀನಿ ಅನ್ಸುತ್ತೆ. ಅಂದ್ರೆ ಅವ್ರ ಥರ ಆಕ್ಟಿಂಗ್ ಮಾಡಕ್ಕೆ ಅಂತಲ್ಲ, ಬಟ್ ಅವ್ರು ಚೂಸ್ ಮಾಡ್ತಿದ್ದಂಥ ಕತೆಗಳು ಅಥವಾ ಅವರು ಎಷ್ಟು ಬಿಲೀವೇಬಲ್ ಆಗಿ ನಟಿಸ್ತಾ ಇದ್ರು.
ಹೌದು. ಹ್ಮ್
ಆರತಿ ಅವರಾಗಿರ್ಬೋದು, ಜಯಂತಿ ಅಮ್ಮ, ಎವ್ರಿಬಿಡಿ, ಆಲ್ ಆಫ್ ಆ ಎರಾನಲ್ಲಿ ಬಂದಿದ್ದಂಥ ಹೀರೋಯಿನ್ಸು, ರೇಖಾ ಹಿಂದಿನಲ್ಲಿ, ನಂಗೆ ಅವರೆಲ್ಲ ಒಂಥರ ತುಂಬಾ ಎವರ್ ಗ್ರೀನ್, ಒಂಥರ ಕ್ಲಾಸಿಕ್ actresses ಅಂತ
ಹ್ಮ್ ಹ್ಮ್.
ಆ್ಯಂಡ್ ಅಪೂರ್ವ ಮ್ಯಾಮ್ ಆ್ಯಕ್ಚುಲಿ ಹೇಳಬೇಕಂದ್ರೆ ಮೆನ್ಷನ್ ಮಾಡಬೇಕು, ಮಾರ್ನಿಂಗ್ ಸೆಟ್ಟಿಗೆ ಬಂದಾಗ ನಾವು ಸೀನ್ನ ಎಕ್ಸ್ಪ್ಲೇನ್ ಮಾಡಾದ್ಮೇಲೆ ನನಗೆ ಮೋಸ್ಟ್ಲಿ ಏನಂದರೆ ಫೋನ್ಸ್ ಜಾಸ್ತಿ ಯೂಸ್ ಮಾಡ್ಬೋದು ಅನ್ನೋದು ನನ್ನ ಹೇಳ್ತಾ ಇರ್ತೀನಿ, ಯಾಕಂದರೆ ಡೈವರ್ಟ್ ಆಗ್ತಾ ಇರುತ್ತೆ,
ಇಷ್ಟ ನಂಗೆ.
ಡೈವರ್ಟ್ ಆಗ್ತಾರೆ.
ತೀರಾ ಮೈಂಡ್ ಕೆಲಸ ಆ್ಯಕ್ಚುಲಿ.
ಹೌದು.
ಸೊ ಆವತ್ತು ಒಂದು ಶುರುವಾದಾಗ ಒಂದು 10-15 ನಿಮಿಷದಲ್ಲಿ ಒಂದು ಮೂಡ್ ಕ್ರಿಯೇಟ್ ಆಗುತ್ತೆ ಆ ಸೀನದು.
ಹ್ಮ್ ಹ್ಮ್
ಆ ಎಸೆನ್ಸ್ನ ಹಂಗೇ ಹೋಲ್ಡ್ ಮಾಡಿ ಎಂಡ್ವರೆಗೂ ಇಟ್ಕೊಂಡಿದ್ರೆ ಆ ಫ್ಲೋ ಸಿಕ್ಬಿಡುತ್ತೆ ಆ್ಯಕ್ಚುಲಿ.
ಹೌದು.
ಅದರಲ್ಲಿ ನಾನು ನೋಡಿದ್ರಲ್ಲಿ ತುಂಬ ಡೆಡಿಕೇಟೆಡ್ ಆಗಿ ವರ್ಕ್ ಮಾಡಿದ್ರು ಅಂತ ಹೇಳ್ಬೋದು. ಸೊ ಅದರ ರಿಸಲ್ಟ್ಸ್ ಸಿನಿಮಾದಲ್ಲಿ ಡೆಫಿನೆಟ್ ಆಗಿ ಕಾಣುತ್ತೆ, ಅವರ ಆ ಟೈಮಲ್ಲಿ ಹಾಕಿರೋ effort.
Thank you sir.
So she's a very serious brilliant actress ಅಂತ ಹೇಳ್ಬೋದು.
Thank you.
Kalpana Kalpana ಅವ್ರದ್ದು ಶರಫ್ ಅಂಜರದ ಒಂದು ಡೈಲಾಗ್ ನೆನಪಿದ್ರೆ ಹೇಳ್ತೀರಾ?
ನಾನೇ ಕೇಳೋಣ.
ಅಯ್ಯ, you not believe in, ನನ್ ಬೋರಾದಾಗೆಲ್ಲ ನೋಡ್ತಿರ್ತೀನಿ ನಾನು. Sharapanjara is one of my favourite.
ಅದಕ್ಕೆ ಒಂದ್ dialogue ಹೇಳಿ ಅಂತ ಕೇಳ್ತಿದಾರೆ ಅವರು.
ಡೈಲಾಗ್.
ಒಂಥರ ವರ್ಲ್ಡ್ ಫೇಮಸ್ ಡೈಲಾಗ್ ಅದು. ನಾ ಬಂದೆ, ನಾ ಬಂದೆ,
ಅದು ಹೇಳಿ, ಎಲ್ಲಿಗೆ ಬಂದ್ರಿ ಅದನ್ನ ಹೇಳಿ.
ನಾ ಬಂದೆ, ನಾ ನೋಡ್ದೆ, ನಾ ಗೆದ್ದೆ ಅಂತಳಲ್ಲ ಅವಳು ಪಾಪ.
ಏನ
ಬಟ್ ಅದೆಂತ ದುರಂತದ ಕ್ಯಾರೆಕ್ಟರ್ ಅಲ್ವಾ ಅಂದ್ರೆ.
ಹಾ ಹೌದು. ಅಂದ್ರೆ ಆಗಿನ ಕಾಲದ ಅವರು ತಗೊಳ್ತಾ ಇದ್ದ ಸ್ಕ್ರಿಪ್ಟ್ ಇರ್ಬೋದು, ಚೂಸಿ ಆಗಿ.
ಆಮೇಲೆ ನಂಗೆ ಆಗಿನ ಕಾಲದ ಇನ್ನೊಂದೇನ್ ಇಷ್ಟ ಆಗುತ್ತೆ ಅಂದ್ರೆ, ಇವಾಗ ಪುಟ್ಟಣ್ಣ ಕಣಗಾಲ್ ಅವರು ಎಷ್ಟು ಫಿಮೇಲ್ ಓರಿಯೆಂಟೆಡ್ ಸಿನಿಮಾಗಳನ್ನ ಬರ್ದಿದ್ದಾರೆ, ಮಾಡಿದ್ದಾರೆ ಅಂದ್ರೆ ಅಲ್ಲಿ ಹೀರೋ ಅವಶ್ಯಕತೆ ಇದೆ ಒಂದು ಸಿನಿಮಾ ನಡೆಯೋದಕ್ಕೆ, ಓಡೋದಕ್ಕೆ ಅನ್ನೋದು ಇಲ್ವೇ ಇಲ್ಲ.
ಹೌದೌದು.
Will forget the other characters actually. ಅವ್ರು ಬರ್ದಿರೋಂಥ ಗೆಜ್ಜೆ ಪೂಜೆನಲ್ಲಾಗಿರ್ಬೋದು, I think Edakallu ಗುಡ್ಡದ ಮೇಲೆ ಎಲ್ಲ ಒಂಥರ ಹೆಣ್ಮಕ್ಳ ಪಾತ್ರ ತುಂಬಾ ರಿಜಿಸ್ಟರ್ ಆಗುವಂತ ಕಥೆಗಳವೆಲ್ಲ, ಅದೆಲ್ಲ it's very inspirational.
ಹ್ಮ್ ಹ್ಮ್ Sir, ನಿಮಗೆ ಆಗಿನ ಕಾಲದ ಸಿನಿಮಾಗಳು ತುಂಬಾ ಕಾಡಿದ ಸಿನಿಮಾ ಯಾವುದು ಸರ್? ನೀವು ಯೂಶಲಿ ರೆಗ್ಯುಲರ್ ಆಗಿ ನೋಡೋದು ಕನ್ನಡ ಸಿನಿಮಾ?
ಆಗಿನ ಕಾಲದಲ್ಲಿ ಅಂದ್ರೆ ನಾನು 90s kids, ತುಂಬಾ ಆಗಿನ ಕಾಲದೆಲ್ಲ ಏನಿಲ್ಲ ನನಗೆ ಜಾಸ್ತಿ
ಏನ್ ನಾನ್ 1960s ಕಿಡ್ಡ ಹಂಗಾರೆ ನಿಮ್ದೊಳ್ಳೆ.
ಗೊತ್ತಿಲ್ಲ ಸ್ವಲ್ಪ, ಅದಕ್ಕೆ ನನಗೆ ತುಂಬಾ ಕಾಡುವಂತ ಸಿನಿಮಾಗಳು ಈಗ ಅಪ್ಪು ಸರ್, ಅಪ್ಪು ಸಿನಿಮಾ ರಿಲೀಸ್ ಆಗಿದೆ ಅಭಿ. ಹಾಗೆಲ್ಲ ನಾವು ಚಿಕ್ಕ ವಯಸ್ಸಲ್ಲಿ ಇರ್ಬೇಕಾದ್ರೆ ತುಂಬಾ ಸಿನಿಮಾಸ್ ಎಲ್ಲ CD ಕಾಲ ಅವಾಗೆಲ್ಲ ಇನ್ನ ತಗೊಂಬಂದ್ ನೋಡ್ತಾ ಆ ಸಿನಿಮಾದೆಲ್ಲ.
ಹೌದೌದು.
ಆಮೇಲೆ ಎಸ್ಪೆಷಲಿ ಅಪ್ಪು ಸರ್ದು ನಮ್ಮ ಬಸ್ ಶೂಟಿಂಗ್, ನಾವು ಜಯನಗರದಲ್ಲಿ ಇದ್ದಿದ್ದು ಫಸ್ಟ್. ಆ ಸರೌಂಡಿಂಗ್ ಅಲ್ಲಿ ಶೂಟಿಂಗ್ ಎಲ್ಲ ನಡೆದಿರ್ಬೇಕಾದ್ರೆ ಹೋಗಿ ನೋಡ್ತಿದ್ವಿ.
ಹ್ಮ್
ಆ ತರ ಸಿನಿಮಾಗಳು ತುಂಬಾ ಕಾಡಿದೆ. ಓ, ಒಳ್ಳೊಳ್ಳೆ ಸಬ್ಜೆಕ್ಟ್. ಯಾಕಂದ್ರೆ ಅಪ್ಪು ಸಿನಿಮಾ ನಿನ್ನೆ ನಾನು ನೋಡ್ತಾ ಇದ್ದೆ ರಿಲೀಸ್ ಆದ್ಮೇಲೆ, ಈಗಲೂ ತುಂಬಾ ಫ್ರೆಶ್ ಅನ್ಸುತ್ತೆ ನನ್ಗೆ ಆ ತರದ್ದು ಸಬ್ಜೆಕ್ಟ್ ಎಲ್ಲ.
ಹ್ಮ್. ಹೌದೌದು. ಆ ಎನರ್ಜಿ ನಾವ್ ಈಗೇನು ಅರ್ಜುನ್ ರೆಡ್ಡಿ ಅನಿಮಲ್ ನೋಡ್ತೀವೋ ಅದೆಲ್ಲ ಅವಾಗ್ಲೇ ಮಾಡ್ಬಿಟ್ಟವ್ರೆ, ಅವಾಗ್ಲೇ ಮಾಡ್ಬಿಟ್ಟವ್ರೆ.
ಹಾ, ಹೌದು ಹೌದು. ಹಾ ಹೌದು. ಆಕ್ಚುಲಿ ಅರ್ಜುನ್ ರೆಡ್ಡಿನ ಆಗ್ಲೇ ಅಪ್ಪು ಸರ್ ಮಾಡ್ಬಿಟ್ಟಿದ್ದಾರೆ ಆಗಿನ ಟೈಮಲ್ಲಿ. ಹೌದು ಹೌದು
ಹೌದು. ಈಗ ನಾವ್ ಆಸ್ ಅ ಸಿನಿಮಾದ ಸಿನಿಮ್ಯಾಟಿಕ್ ಆಗಿ ನೋಡಿದಾಗ ಸೊ ಅವ್ರ ಕ್ಯಾರೆಕ್ಟರೈಸೇಷನ್ ಅವ್ರ
ಹೌದು. ಆ ಮನೆಗೆ ಹೋಗಿ ಏನೋ ನೀನೇನೋ ಇದು ಹೇಳೋದು, ಕಮಿಷನರ್ ಮನೆಗೆ ನುಗ್ಗದ್ದು, ಆ ಹೀರೋಯಿನ್ ಕರ್ಕೊಂಬರೋದು ಎಲ್ಲ ಮಜಾ ಇದೆ ಆ ಸಿನಿಮಾದಲ್ಲಿ.
ನೀವು ನೋಡಿದ್ರ ಮ್ಯಾಮ್ ರಿಲೀಸ್ ಆದ್ಮೇಲೆ?
ರೀ ರಿಲೀಸ್ ಇಲ್ಲ, ನೋಡಕ್ ಆಗಿಲ್ಲ, ನೋಡ್ಬೇಕು
ನೋಡಿ, ತುಂಬಾ ಮಜಾ ಇದೆ.
ನೋಡ್ಬೇಕು ನೋಡ್ಬೇಕು.
ಹೌದು. ಇದೆ ನಾವು ಈ ಸಿನಿಮಾದಲ್ಲಿ ಬಂದ್ಮೇಲೆ ನೋಡಿದ್ಮೇಲೆ ಅದು ಬೇರೆ ತರ ಫೀಲ್ ಕೊಡುತ್ತೆ.
ಸರ್, ಇನ್ನ ಸಾಂಗ್ಸ್ ಎಷ್ಟಿದೆ ಸರ್ ಈ ಸಿನಿಮಾದಲ್ಲಿ?
ಈ ಸಿನಿಮಾದಲ್ಲಿ 3 ಸಾಂಗ್ ಇದೆ.
ಇಂಟ್ರೊಡಕ್ಷನ್ ಸಾಂಗ್ ಏನಾದ್ರು ಹೇಳಿ ಸರ್.
ಹೌದು, ಇಂಟ್ರೊಡಕ್ಷನ್ ಅಂತೆಲ್ಲ ಇಲ್ಲ, ಕತೆ ಒಳಗಡೆ ಬೇಕಾಗುತ್ತೆ. ಯಾಕಂದ್ರೆ ಒಂದು ತುಂಬಾ ವಿಷಯ, ಒಂದು ಲೆಂತಿ ವಿಷಯನ ಒಂದು ಶಾರ್ಟ್ ಟೈಮಲ್ಲಿ ಹೇಳಬೇಕು ಅಂತ ಹೇಳಿದಾಗ ಅದಕ್ಕೊಂದು ಸಾಂಗ್ ಅಂತ ಇದ್ರೆ ಸ್ವಲ್ಪ ಎಂಟರ್ಟೈನಿಂಗ್ ಆಗಿ ಅನ್ಸ್ಬಿಡುತ್ತೆ, ಜನಕ್ಕೆ ಆ ಟ್ರಾವೆಲ್ ಗೊತ್ತಾಗಲ್ಲ.
ಹ್ಮ್ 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 ಹ್ಮ್
ಸೊ ಆ ರಿಕ್ವೈರ್ಮೆಂಟ್ಗೋಸ್ಕರ ಸಾಂಗ್ನ ಇಟ್ಕೊಂಡು ಆ್ಯಡ್ ಮಾಡಿದ್ದೀವಿ ಆ್ಯಕ್ಚುಲಿ. ಸೊ 3 ಸಾಂಗ್ ಇದೆ, ಅದರಲ್ಲಿ ಒಂದು ಇಂಗ್ಲೀಷ್ ಟಚ್ ಕೊಟ್ಟಿದ್ದೀವಿ. ಯಾಕಂದ್ರೆ ಅದೊಂದು third person point of view, ಅವರಿಬ್ರು ಕ್ಯಾರೆಕ್ಟರ್ ಆಗಿ ಅದು ಅವರ ಟ್ರಾವೆಲ್ ಮುಂದೆ ಹೋಗ್ತಿದ್ದಾಗ ಯಾರೋ ಒಂದು ದೂರದಿಂದ ಆ ಸಾಂಗನ್ನ ಆ ಸಿಚುವೇಶನ್ಗೋಸ್ಕರ ಹಾಡಿದ್ರೆ ಹೆಂಗಿರುತ್ತೆ ಆ್ಯಂಡ್ ಸಿನಿಮಾದ ವಿಜುವಲ್ ಟೆಕ್ಸ್ಚರ್ಗೆ ಅದು ಮ್ಯಾಚ್ ಆಗ್ಬೋದು ಅಂತ ಹೇಳಿ ಒಂದು ಅಟೆಂಪ್ಟ್ ಮಾಡಿದ್ವಿ. ಸೊ ಅದರಲ್ಲಿ ಒಂದು ಇಂಗ್ಲೀಷ್ ಸಾಂಗ್ ಇದೆ ಆ್ಯಂಡ್ 2 ರೊಮ್ಯಾಂಟಿಕ್ ಸಾಂಗ್ ಇದೆ. ಸೊ ಅದ್ರಲ್ಲಿ ನನಗೆ ತುಂಬ ರೀಸೆಂಟಾಗಿ ಇಷ್ಟ ಅಂದರೆ ನೀ ಬರುವೆ ಅಂತ. ಯಾಕಂದರೆ ಯಾರಾದರೂ ಒಂದು ಹಸ್ಬೆಂಡು ಲವರು, ನಾನು ವಿಮೆನ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಹೇಳ್ತೀನಿ, ಅವರು ಬರ್ತಿದ್ದಾರೆ, ಮೀಟ್ ಮಾಡಕ್ಕೆ ಬರ್ತೀನಿ, ಇಲ್ಲ ಕೆಲಸ ಮುಗೀತು ನಾನು ಇನ್ನು ಅರ್ಧ ಅವರಲ್ಲಿ ಮನೆ ಇಡ್ತೀನಿ ಅಂತ ಹೇಳಿದಾಗ ಒಂದು ಅರ್ಧ ಅವರ್ ಟೈಮಲ್ಲಿ ಅವ್ರು ವೇಟ್ ಮಾಡ್ತಿದ್ದಾಗ ಅದರಲ್ಲಿ ಒಂದು ಬ್ಯೂಟಿ ಇದೆ, ಅದರಲ್ಲಿ ಒಂದು ರೊಮ್ಯಾಂಟಿಕ್ ಪಾರ್ಟ್ ಇದೆ.
ಹ್ಮ್
ಅದನ್ನ ಸಾಂಗಾಗಿ ಕನ್ವರ್ಟ್ ಮಾಡಿದ್ರೆ ಹೆಂಗಿರುತ್ತೆ ಅಂತ ಹೇಳಿ ಆ ಹುಡುಗಿ ಹೆಂಗ್ ಲವ್ವರಿಂದ ಮದುವೆ ಆಗಿ ಸ್ವಲ್ಪ ಒಂದು 2 ವರ್ಷ ಕಳೆಯೋವರೆಗೂ ಎಲ್ಲಾದ್ರಲ್ಲೂ ವೇಟಿಂಗ್ ಅಲ್ಲಿ ಇರ್ತಾಳೆ ಅನ್ನೋದನ್ನ ಒಂದು ಸಾಂಗ್ ಕನ್ವರ್ಟ್ ಮಾಡಿದ್ರೆ ಹೆಂಗಿರುತ್ತೆ ಅಂತ ಒಂದು ಪೊಯಿಟಿಕ್ ಟಚ್ ಕೊಟ್ಟಿದ್ದೀವಿ. ಅದು ಆಕ್ಚುಲಿ ತುಂಬಾ ಚೆನ್ನಾಗಿ ಬರ್ದಿದ್ದಾರೆ ಕವಿರಾಜ್ ಸರ್. ತುಂಬಾ ಒಳ್ಳೆ, ತುಂಬಾ ಫೆಮಿನೈನ್ ಆಗಿದೆ ಆ ಸಾಂಗ್ ಕಂಪೋಸಿಷನ್ ಎಲ್ಲ ತುಂಬಾ ಇಷ್ಟ. ಅರ್ಜುನ್ ಸರ್ ಕಂಪೋಸ್ ಮಾಡಿದ್ರಲ್ಲೇ ಅದು one of the best song ಅಂತ ಹೇಳ್ತೀನಿ.
ಹ್ಮ್.
ಸರ್, ನಿಮ್ಮಿಬ್ರು ಕಾಂಬಿನೇಷನ್ ಸಾಂಗ್ ಇದೆ ಏನಾದ್ರು?
ಸಾಂಗ್
ಫೈಟಿಂಗ್ ಸಾಂಗ್ ಇದೆ, ತುಂಬಾ ಫೈಟಿಂಗ್ ಸಾಂಗ್ ಇದೆ. ಮಾಡ್ತಾ ಇರೋದು ಬೇರೆ ಸೌಂಡ್ ಕೇಳಿಸ್ತಾ ಇರುತ್ತೆ ನಿಮ್ಗೆ. ಕೇಳಿದ್ರೆ ವಾವ್, ಇದು ಯಾರು ಕಂಪೋಸ್ ಮಾಡಿದ್ರು, ಎಷ್ಟು ಚೆನ್ನಾಗಿದೆ ಅಂತ.
ಹೌದು, ಸೌಂಡ್ ಇಫೆಕ್ಟ್ಸ್ ಇದೆ.
ಅಷ್ಟು ಚೆನ್ನಾಗಿದೆ. ಸಿಕ್ಕಾಪಟ್ಟೆ ರೊಮ್ಯಾಂಟಿಕ್ ಆಗಿದೆ ಫೈಟಿಂಗ್. ಹೊಡಿತಾ ಇದ್ರೆ ಹಂಗೆ ಅಯ್ಯೋ ಅಯ್ಯೋ ಪಾಪ.
ಏನ್ ಸಿಚುವೇಶನ್ ಸರ್ ನೀವಿಬ್ರು ಮೀಟ್ ಆಗೋದು ಸಿನಿಮಾದಲ್ಲಿ?
ಎಲ್ಲ ಇಲ್ಲ ಹೇಳ್ಬಿಟ್ರೆ ಹೆಂಗೆ ಇವಾಗ?
ಅದ್ ಸಿನಿಮಾನೇ ನೋಡ್ಬೇಕು.
ನೀವು ಬರೋದ್ ಬೇಡವಾ ಥಿಯೇಟ್ರಿಗೆ? ಥಿಯೇಟ್ರಿಗೆ ಬನ್ನಿ.
ಓಕೆ ಸರ್, ಥಿಯೇಟ್ರಿಗೆ ಈ ಸಿನಿಮಾನ ಬಂದು ನೋಡ್ಬೇಕು ಅಂದ್ರೆ ಏನಕ್ಕೆ ಸರ್, ಏನ್ ಸಿಗುತ್ತೆ ಆಡಿಯನ್ಸ್ಗೆ?
ಸಿನಿಮಾ ಏನಕ್ಕೆ ಥಿಯೇಟರ್ ಬಂದು ನೋಡ್ಬೇಕು ಅಂತ ಹೇಳ್ಕೊಂತೀವಿ ಅಂತಂದ್ರೆ, ಸಿನಿಮಾ ತುಂಬಾ ಪ್ಯಾಷನ್ ಆಗಿ ಸಿನಿಮಾ ಮಾಡಿದ್ರೆ, ಆಮೇಲೆ ಡೈರೆಕ್ಟರ್ ನಾರ್ಮಲ್ ಆಗಿ ನಾನೇನೋ ಬಂದಿದ್ದೀನಿ ಡೈರೆಕ್ಷನ್ ಮಾಡ್ತಾ ಇದೀನಿ ಅಂತ ಮಾಡಿದ್ರೆ, ಇದು ಅವ್ರದ್ದು 12ನೇ ಸಿನಿಮಾ ಸರ್ದು, PC ಸರ್ದು. ಆಮೇಲೆ ಇಂಡಸ್ಟ್ರಿ ತುಂಬಾ ಎಜುಕೇಟ್ ಆಗಿರೋ ಡೈರೆಕ್ಟರ್ ಅವರು. ಅವ್ರು ಇಡೀ ಸಿನಿಮಾನ ತುಂಬಾ ಎಜುಕೇಟ್, ಬುಕ್ ತಗೊಂಡು ಓದಿದ್ರೆ ಹೇಗಿರುತ್ತೋ ಆ ತರ ಇರುತ್ತೆ ಸಿನಿಮಾ. ಅದಕ್ಕೋಸ್ಕರ ಸಿನಿಮಾಗೆ ಬಂದು ನೋಡ್ಬೇಕು. ಮತ್ತೆ ಫ್ಯಾಮಿಲಿ ಮತ್ತೆ ಫ್ರೆಂಡ್ಸ್ ಯಾರ ಜೊತೆ ಬೇಕಾದ್ರೂ ಬಂದು ನೋಡುವಂತ ಸಿನಿಮಾ.
ಮ್ಯಾಮ್, ನಿಮ್ಮನ್ನ ಯಾವ ಶೇಡಲ್ಲಿ ನೋಡ್ಬೋದು ನಾವು ಥಿಯೇಟ್ರಲ್ಲಿ?
ತುಂಬಾ ವಿಭಿನ್ನವಾಗಿದೆ, ಮಲ್ಟಿಪಲ್ ಶೇಡ್ಸ್ ಇದೆ ಆಕ್ಚುಲಿ ಸಿನಿಮಾನಲ್ಲಿ. ಅಂಡ್ ಯಾಕೆ ನೋಡ್ಬೇಕು ಅಂತಂದ್ರೆ, ಕನ್ನಡದಲ್ಲಿ ಥ್ರಿಲ್ಲರ್ ಸಿನಿಮಾ ಬಂದು ಬಹಳ ಕಾಲ ಆಗಿದೆ.
ಹೌದು.
ಅಂಡ್ ಥ್ರಿಲ್ಲರ್ನ ಪುಲ್ ಆಫ್ ಮಾಡೋದು ತುಂಬಾ ಕಷ್ಟ. ಈ ತರ ಇರುವಾಗ ಜನಕ್ಕೆಲ್ಲೂ ಬೋರ್ ಆಗದೆ ಇರೋ ರೀತಿನಲ್ಲಿ ಒಂದು ಸಣ್ಣ ಸಮಯ, ಆಕ್ಚುಲಿ ಡ್ಯೂರೇಷನ್ ತುಂಬಾ ಇಲ್ಲ ಸಿನಿಮಾದು, ಆ ಸಣ್ಣ ಸಮಯದಲ್ಲಿ ನಿಮ್ಮೆಲ್ಲರ ಅಟೆನ್ಷನ್ ಗ್ರಾಬ್ ಮಾಡುವಂತ ಶಕ್ತಿ ಈ ಸಿನಿಮಾಗಿದೆ. ಸರ್ರೇ ಸಿನಿಮಾನ ಎಡಿಟು ಮಾಡಿದ್ದಾರೆ. ಸೊ So he is very technically sound that way.
ಓಕೆ. Sir, censor ಏನಾಗಿದೆ?
Visual UA ಸಿಕ್ಕಿದೆ.
UA.
ಸೊ ಎಲ್ಲರೂ 16 years and above ಅಲ್ವಾ?
ಯಾವುದು? ಹಾಂ,
ಆ್ಯಂಡ್ ಅಬವ್ ಎಲ್ಲರೂ ಬಂದು ಎಂಟರ್ಟೈನ್ಮೆಂಟ್ ಗ್ಯಾರಂಟಿ ಇದೆ ಸಿನಿಮಾನಲ್ಲಿ. ಸೊ ಎಲ್ಲ ಥರ ಎಮೋಷನ್ಸ್ನ ಎಕ್ಸ್ಪೀರಿಯನ್ಸ್ ಮಾಡ್ಬೋದು. It's lot fun actually.
Best part ನನ್ನ ಪ್ರಕಾರ ಈ ಸಿನಿಮಾ ಹೇಳ್ಬೋದಂದ್ರೆ, ಇದು ಒಂದು ಮಾಡರ್ನ್ ಸಿನಿಮಾ. ರೆಗ್ಯುಲರ್ ಆಗಿ ಒಂದು ಲವ್ ಸಾಂಗು, ಲವ್ ರೋಸ್ ಕೊಡೋದು ಆ ಥರದ್ದು ಇಲ್ಲದೆ ಒಂಥರ ಮಾಡರ್ನ್ ಟಚಸ್ ಅಲ್ಲಿರೋ ಒಂದು ಸಿನಿಮಾ. ಇದರ ಸ್ಕ್ರೀನ್ ಪ್ಲೇ ಸ್ಟ್ರಕ್ಚರ್ ಇಂದ ಸರಿ, ವಿಜುವಲ್ ಕ್ವಾಲಿಟಿ ಸರಿ, ಸೌಂಡ್ ಕ್ವಾಲಿಟಿ ಸರಿ, ಆಕ್ಟರ್ಗಳ ಪರ್ಫಾರ್ಮೆನ್ಸ್ ಸರಿ, ಇದನ್ನೆಲ್ಲ ಓವರ್ ಆಲ್ ಆಗಿ ನೀವು ನೋಡಿದ್ರೆ ಒಂದು ಯಾವುದೇ ಭಾಷೆಗೂ ಕಮ್ಮಿ ಇಲ್ಲ ನಮ್ಮ ಕನ್ನಡ ಸಿನಿಮಾ ಅಂತ ಹೆಮ್ಮೆಯಾಗಿ ಹೇಳ್ಕೊಂಡು ನೋಡ್ಬೋದು ಅಂತ ನಾನು ಹೇಳ್ತೀನಿ ಈ ಸಿನಿಮಾ.
ಓಕೆ ಸರ್, ಇಡೀ ಚಿತ್ರತಂಡಕ್ಕೆ ಒಳ್ಳೇದಾಗಲಿ.
Thank you.
ನಮ್ಮ ಕನ್ನಡಿಗರು ಯಾವುದು ಹೊಸ ಪ್ರಯತ್ನನ ಕೈ ಬಿಟ್ಟಿಲ್ಲ, ಖಂಡಿತ ಕೈ ಹಿಡಿತಾರೆ. ಇಡೀ ಟೀಮ್ಗೆ ಒಳ್ಳೇದಾಗಲಿ. All the best.
Thank you.
Thank you, thank you.
ಇದೇ ಮಾರ್ಚ್ 28ಕ್ಕೆ ನಮ್ಮ Bad cinema ನಿಮ್ಮ ಮುಂದೆ ಬರ್ತಾ ಇದೆ.
Correct.
ನಾನು ಕೇಳ್ಕೊಳ್ಳೋದು ಇಷ್ಟ, ಎಲ್ಲಾ ಕನ್ನಡ ಪ್ರೇಕ್ಷಕರು ಕನ್ನಡ ಸಿನಿಮಾನ ಉಳಿಸಿ ಬೆಳೆಸಿ, ಹಾಗೆ ನಮ್ಮಂತ ಹೊಸ ಕಲಾವಿದರಿಗೆ ಅವಕಾಶ ಕೊಡಿ. Thank you.
ಅವತ್ತು Ugadi 4 days, Ugadi 4 days complete holiday ಇದೆ. ಸೊ ಎಲ್ಲರೂ
Okay, ಹಬ್ಬ
<laughs>
ಫ್ರೀ ಇರ್ತೀರಾ, ಥಿಯೇಟರ್ಗೆ ಬನ್ನಿ,
ಡಬಲ್ ಧಮಾಕ.
Correct.
Celebrate ಮಾಡೋಣ.
Thank you.
Thank you sir.
Thank you.